Tumakuru first prime news, ಜನಪರ ನ್ಯಾಯಪರ.
ನೋಡಿ, ಗುಂಡ್ಲುಪೇಟೆ ಊಟಿ ಮೈಸೂರು ರೋಡು. ನೋಡಿ, ಬಸ್ಸಿಂದ ಆಚೆ ಕತ್ತಾಕವ್ರೆ ಅಮ್ಮ. ರೈಟ್ ಸೈಡಲ್ಲಿ ಹೊಡ್ಕೊಂಡು ಹೋಗಿರೋದು. ಯಪ್ಪ, ನೋಡಿ ಏನಾಗಿದೆ ನೋಡಿ. ಇಳಿರಿ ಕೆಳಗಡೆ, ನೀವೇ ಕೂತಿದ್ರಾ ಒಳಗಡೆ? ಇಳಿರಿ ಕೆಳಗಡೆ. ಓ, ನಿಮ್ಮದು ಇದಾಗಾಯ್ತಾ? ಹೌದಾ? ಆಂಬುಲೆನ್ಸ್ ಫೋನ್ ಮಾಡೋಣ ರೀ. ಓ, ಇದೇನು ಬಸ್ ಹೊಡೆದಿರೋದು ಏನಿದು?
ಅಯ್ಯ, ಒಮ್ಮ ತಲೆ ಕಂಡಿದ್ದಕ್ಕೆ ಏನಾರ ಏಟಾಯ್ತು ಅನ್ಕೋತಾರೆ. ಪಕ್ಕದಿಂದ ಒಂದು ಬಂತು, ಒಂದು ಗಾಡಿ ಅಷ್ಟೇಕಪ್ಪ.
ಅಯ್ಯೋ ನೋಡಿ.
ತಲೆ ಆಚೆಗೆ ಹಾಕಿದಾಳೆ ನಮ್ಮಮ್ಮ.
ಅಯ್ಯೋ, ಅಮ್ಮ ತಲೆ ಆಚೆಗೆ ಹಾಕೋರೆ. ತಲೆ ಆಚೆ ಹಾಕಿ ಬುಲ್ಡೆ ನೋಡಪ್ಪು.
ಅಪ್ಪ, ಅವಳು ದೊಡ್ಡ ದೊಡ್ಡ ಗಾಡಿ ಬಂತು ಕಣಪ್ಪ, ಅವಳು ಆಚೆ ಕಡೆ ತಲೆ ಹಾಕೊಂಡಿದ್ಲು ಡ್ರೈವರ್
ಡ್ರೈವರ್ದೇನು ತಪ್ಪಿದ್ ಏನಂತಾನೆ ಗೊತ್ತಾಯ್ತಲ್ವಲ್ಲ ಇದು.
ಈ ಪಕ್ಕದಲ್ಲಿ ಒಂದು ಲಾರಿ ತರ ಹೋಯ್ತು ಕಣಪ್ಪ, ಒಂದು ಬಸ್ ಏನೋ. ಅಮ್ಮನ್ ತಲೆ ಹೊಡೆದೇಟೆ ನಮ್ಮ ಹೆಣ್ಣಿನ ಕೈಗೆ ಏಟ್ ಬಿದ್ಬಿಟ್ಟು.
ಕೈಗೆ ಎತ್ತಕಾಯ್ತಲ್ವಕ್ಕ?
ಆಯ್ತಾ ಇಲ್ಲ.
ಏನಾಗಲ್ಲ, ಏನಾಗಲ್ಲ ರೀ, ಏನಾಗ ಹಂಗೆ ಕುಣಿಸ್ತಾರೆ. ಏನು ಎದ್ರಕಬೇಡಿ ನೀವು, ಎದ್ರಕಂಡ್ರೆ ಇದಾಯ್ತದೆ, ಎದ್ರಕಬೇಡಿ, ಏನಾಗಲ್ಲ ರೀ. ಕೈ ಆಂಬುಲೆನ್ಸ್ ಬಂದ್ರೆ ಹಂಗೆ ಕೈ ಹಿಡ್ಕೊಂಡು ಹಂಗೆ ಕುಣಿಸ್ತಾರೆ, ಏನಾಗಲ್ಲ, ಎದ್ರಕಬೇಡಿ ರೀ. ನೀರು ಕುಡಿತೀರಾ?
ಅವ ತಲೆ ಹಾಕವಳೆ ನಂಗೆ ಹೋಯ್ತಾ ಆ ಕಡೆಯಿಂದ ಎದುರುಗಡೆ ಒಂದು ಬಸ್ ಬಂತು.
ತಲೆ? ಹಾಂ.
ಇವಮ್ಮ ಆಚೆಗೆ ಹಾಕಿದ್ಲು ಅನ್ನಂಗೈತೆ, ಆ ಅಮ್ಮನಿಂದಲೇ ಇದಾಗಿದ್ದು.
ಅಯ್ಯೋ.